ಇವತ್ತಿನ ನಮ್ಮ ಟಿಫನ್ ಬಂದು ತುಪ್ಪದ ದೋಸೆ. ಇದು ಮಸಾಲೆ ದೋಸೆ ಅಲ್ಲ, ತುಪ್ಪದ ದೋಸೆ. ಗಾಡಿನ ಫೈನಲ್ ಆಗಿ ತಂದು ಇಲ್ಲಿ ಪಾರ್ಕ್ ಮಾಡಿದ್ದಾಯಿತು. ಹೋಗಿ ಎಂಟ್ರಿ ಮಾಡಿಸ್ ಬನ್ನಿ. ನಿನ್ನೆ ಯಾರೂ ಬಂದಿಲ್ಲ ಮ್ಯಾನೇಜರ್ಗಳು. ಬಲ್ಬ್ ಹಾಕಿ ಅಂತ ಹೇಳಿದ್ರೆ ಬಲ್ಬ್ ಹಾಕಿದ್ರು ಲೈಟ್ ಆನ್ ಆಗ್ತಾ ಇಲ್ಲ. ಹಂಗಾಗಿ ಡ್ಯಾಶ್ ಬೋರ್ಡ್ ಎಲ್ಲ ಬಿಚ್ಕೊಂಡಿದ್ದಾರೆ. wiring ಚೆಕ್ ಮಾಡ್ತಾ ಇದ್ದಾರೆ. wiring ಏನೋ ಫಾಲ್ಟ್ ಆಗೈತೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಸದ್ಯಕ್ಕೆ ಎಲ್ಲಿದ್ದೀನಿ ಅಂದರೆ, ಸದ್ಯಕ್ಕೆ ಇವಾಗ ನಾನು ಶಿರಾ ಟೋಲಲ್ಲಿ ರಾತ್ರಿ ಮಲಗಿದ್ದು ಇವಾಗಿದ್ದೀನಿ. ಬೆಳಗ್ಗೆ ಒಂಬತ್ತುವರೆಗೆ ಬೆಂಜ್ ಶೋರೂಮ್ ಹತ್ರ ಹೋಗ್ಬೇಕಿತ್ತು. ಹಂಗಾಗಿ ಕರೆಕ್ಟಾಗಿ ಏಳು ಗಂಟೆಗೆ ಎದ್ದು ಬಿಡ್ತಾ ಇದ್ದೀನಿ. ಆರೂವರೆಗೆ ಎದ್ದಿದ್ದೆ, ಹೋಗಿ ಫ್ರೆಶ್ ಅಪ್ ಆಗಿ ಬರೋ ಅಷ್ಟೊತ್ತಿಗೆ ಅರ್ಧ ಗಂಟೆ. ಇಲ್ಲೇ ಟಾಯ್ಲೆಟ್ಸ್ ಎಲ್ಲ ಇದ್ದಾವೆ, ಟೋಲ್ನವೇ ಫ್ರೀ ಟಾಯ್ಲೆಟ್ಸು, ಹೋಗಿ ಯೂಸ್ ಮಾಡ್ಕೊಂಡು ಬಂದಿದ್ದಾಯಿತು. ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ದುರ್ಗ ಹೊಡೆದು ದುರ್ಗಕ್ಕೆ ಹೋಗಿ ಗಾಡಿನ ಸರ್ವಿಸ್ ಸೆಂಟ್ರಿಗೆ ಬಿಟ್ಬಿಟ್ಟು ನಾನು ಮನೆಗೆ ಹೋಗ್ತೀನಿ. ಮನೆಗೆ ಹೋಗಿ ಸ್ವಲ್ಪ ಇದೆಲ್ಲ ತೆಗೆಸ್ಕೊಂಡು ಇದೆಲ್ಲ ತೆಗೆಸ್ಕೊಂಡು ಸುಮಾರು ಜನ ಹೇಳ್ತಾ ಇದ್ರು ಚೆನ್ನಾಗಿ ಕಾಣಲ್ಲ ತೆಗಿಸ್ಬಿಡಿ ಬ್ರೋ ಅಂತ. ಆ್ಯಕ್ಚುಲಿ ಧರ್ಮಸ್ಥಳಕ್ಕೆ ಹೋಗೋ ಪ್ಲ್ಯಾನ್ ಇತ್ತು, ಫುಲ್ ಬೋರ್ಡ್ ಮಾಡ್ಸೋಣ ಅಂತ ಇದ್ದೇವೆ. ಸರಿ, ಹತ್ತು ವರ್ಷ ಆದಮೇಲೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಅಪ್ಪಾಜಿ ಡೆತ್ ಆದಾಗ ಮಾಡಿಸಿದ್ದು, ಕೂದಲು ತೆಗ್ಸಿದ್ದು ನಾನು. ಅಲ್ಲಿಂದ ಇವತ್ತಿನವರೆಗೂ ಬೋರ್ಡ ಮಾಡಿಸಿಲ್ಲ. ಹೊಡ್ಸೋಣ ಅಂತ ಇದ್ದೆ, ಬಟ್ ಹೋಗಿ ಟೈಮ್ ಸಿಗ್ತಾ ಇಲ್ಲ, ಸ್ವಲ್ಪ ಸಮಸ್ಯೆಗಳು ಆಗ್ಬಿಟ್ಟವೆ. ಹಂಗಾಗಿ ಇನ್ನೂ ಸ್ವಲ್ಪ ದಿನ ಬಿಟ್ಟು ಹೋಗೋಣ ಅಂತ ಇವಾಗ ಸದ್ಯಕ್ಕೆ ಸ್ವಲ್ಪ ಸೆಟ್ ಗಿಟ್ ಮಾಡಿಸ್ಕೊಂಡ್ ಬರ್ತೀನಿ. ಗಾಡಿ ಸರ್ವಿಸಿಗೆ ಬಿಟ್ಟರೆ ಹೆಚ್ಚು ಕಮ್ಮಿ ಕೊಡೋದು ಮಧ್ಯಾಹ್ನ ಆಗುತ್ತೆ. ಮಧ್ಯಾಹ್ನ ಮೇಲೆ ಹೊರಗಡೆ ತೊಗೊಂಬಂದ್ಬಿಟ್ಟು ವೀಲ್ ಅಲೈನ್ಮೆಂಟ್ ಮಾಡಿಸ್ಬೇಕು. ವೀಲ್ ಅಲೈನ್ಮೆಂಟ್ ಮಾಡಿಸಿ ಟೈರೆಲ್ಲ ಉಲ್ಟಾ ಹಾಕ್ಸಿ ಉಲ್ಟಾ ಹಾಕ್ಸಿ ವೀಲ್ ಅಲೈನ್ಮೆಂಟ್ ಮಾಡ್ಸೋಣ. ಅಲ್ಲೇ ನಮ್ಮೂರ ಹತ್ರನೇ ಇದೆ. ಹಂಗಾಗಿ ಇವತ್ತು ಸ್ವಲ್ಪ ಫುಲ್ ಕೆಲಸನೇ ಆಗುತ್ತೆ. ಸಂಜೆ ಬಿಟ್ಟರೆ ಆಗುತ್ತೆ ಒಂದೇ ಸರಿ. ಇವಾಗ ಫಸ್ಟು ಇಲ್ಲಿಂದ ನಾನ್ ಸ್ಟಾಪಾಗಿ ನಮ್ಮ ದುರ್ಗಾ ಭಾರತ್ ಬೆಂಜ್ಗೆ ಹೋಗೋಣ. ನಾನು ಆಲ್ಮೋಸ್ಟ್ ಅಲ್ಲಿ ದುರ್ಗದಲ್ಲೇ ಸರ್ವಿಸ್ ಮಾಡಿಸೋದು, ಹೊರಗಡೆ ಎಲ್ಲೂ ಮಾಡಿಸಲ್ಲ. ಯಾಕಂದರೆ ಸ್ವಲ್ಪ ಗೊತ್ತಿರೋರಿದೆ, ದುರ್ಗದಲ್ಲಾದರೆ ಎಲ್ಲರೂ ಗೊತ್ತಿರೋರಲ್ಲಿ. ಹಾಗಾಗಿ ನಮ್ಗೆ ಸ್ವಲ್ಪ ಬೇಗನೂ ಮಾಡಿಕೊಡ್ತಾರೆ ಮತ್ತು ಕ್ಲೀನಾಗಿ ಮಾಡಿಕೊಡ್ತಾರೆ. ಹೊರಗಡೆ ಬಿಟ್ಟರೆ ಸ್ವಲ್ಪ ಕಷ್ಟ. ಹಾಗಾಗಿ ಭಾರತ್ ಬೆಂಜ್ ದುರ್ಗದಲ್ಲೇ ಬಿಡೋದು. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಮುಂದೆ ಹೋಗಿ ಎಲ್ಲ ಟಿಫನ್ ಗಿಫನ್ ಮಾಡ್ಕೊಂಡು ಒಂದೇ ಸರಿ ಸೀದಾ ದುರ್ಗಕ್ಕೆ ಹೋಗೋಣ. ಮತ್ತು ಇನ್ನೊಂದು ಖುಷಿ ವಿಚಾರ, ಸುಮಾರು ದಿನ ಆದಮೇಲೆ ಬಿಸಿಲು ನೋಡ್ತಾ ಇದ್ದೀನಿ ಗುರು. ಎಷ್ಟು ದಿನ ಆಗಿತ್ತು ಬಿಸಿಲು ನೋಡ್ಬಿಟ್ಟು, ಸೂರ್ಯನ ನೋಡಿ. ಇವತ್ತು ನಮ್ಮ ಸೂರ್ಯದೇವ ಕಾಣಿಸ್ಕೊಂತ ಇದ್ದಾರೆ. ಬನ್ನಿ ಫಸ್ಟ್ ಇಲ್ಲಿಂದ ಹೊರಡೋಣ. ಹಿರಿಯೂರು ಹತ್ತತ್ರ ಬಂದ್ವಿ. ಆ್ಯಕ್ಚುಲಿ ಮೊನ್ನೆನೇ ತೋರಿಸ್ಬೇಕಿತ್ತು, ಇಲ್ಲೊಂದು ಆಕ್ಸಿಡೆಂಟ್ ಆಗಿತ್ತು ಗುರು, ಭಯಂಕರ ಆಕ್ಸಿಡೆಂಟಲ್ಲಿ ಕಾಣ್ತಾ ಇಲ್ಲ ಈ ಕಡೆ. ಮೊನ್ನೆ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗಿದ್ದೋ ನಾವು, ಸಖತ್ತು ಭಯಂಕರ ಅನ್ಕೊಂಬಿಡಿ. ಸರ್ವಿಸ್ ಸೆಂಟ್ರಿಗೆ ನಾವು ಹೋದ್ರೆ ಮನೆಗೆ ಹೋಗೋ ಸಿಕ್ಕಾಪಟ್ಟೆ ಲೇಟ್ ಆಗಿಬಿಡುತ್ತೆ. ಹಂಗಾಗಿ ಗಾಡಿನ ಇಲ್ಲೇ ಸೈಡ್ಗೆ ಹಾಕ್ಬಿಟ್ಟು ಹೋಗಿ ದೋಸೆ ತಿನ್ಕೊಂಬರೋಣ ರೈಟ್ ಸೈಡಲ್ಲಿ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ. ಗಾಡಿಯಲ್ಲಿ ಪಾರ್ಕಿಂಗ್ ಜಾಗ ಐತೆ, ಹೋಗ್ಬಿಟ್ಟು ಬರೋಣ ಬನ್ನಿ ಆ ಕಡೆ. ಇವತ್ತಿನ ನಮ್ಮ ಟಿಫನ್ ಬಂದು ತುಪ್ಪದ ದೋಸೆ. ಇದು ಮಸಾಲೆ ದೋಸೆ ಅಲ್ಲ, ತುಪ್ಪದ ದೋಸೆ ಮತ್ತು ತೆಂಗಿನಕಾಯಿ ಚಟ್ನಿ ಮತ್ತು ಸ್ವಲ್ಪ ದಾಲ್ ಹಾಕ್ಕೊಂಡಿದ್ದೀನಿ. ಟಿಫನ್ ಎಲ್ಲ ಮಾಡ್ಕೊಂಬಂದಿದ್ದಾಯಿತು. ನೀವೇ ನೋಡ್ದಂಗೆ ತುಪ್ಪದ ದೋಸೆ ತಿನ್ಕೊಂಬಂದಿದ್ದು. ಇಲ್ಲಿಂದ ಡೈರೆಕ್ಟಾಗಿ ಭಾರತ್ ಬೆಂಜ್ ಶೋರೂಮ್ ಹತ್ರ ಹೋಗೋಣ. ಶೋರೂಮ್ ಹತ್ರ ಹೋಗಿ ಗಾಡಿ ಸರ್ವಿಸಿಗೆ ಬಿಡೋಣ ಫಸ್ಟು.
ಫೈನಲ್ ಆಗಿ ದುರ್ಗಾ ಭಾರತ್ ಬೆಂಜ್ ಶೋರೂಮ್ ಹತ್ರ ಬಂದಿದ್ದಾಯ್ತು. ಗಾಡಿ ಒಳಗಾಕ್ಬೇಕು, ಹೋಗಿ ಒಳಗಡೆ ಹಾಕೊಂಡ್ ಬನ್ನಿ. ಇಲ್ಲಿ ಸರ್ವಿಸ್ ರೋಡ್ ತಗೊಂಡು ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೊಂಡು ಬರಬೇಕು. ಗಾಡಿನ ಫೈನಲ್ ಆಗಿ ತಂದು ಇಲ್ಲಿ ಪಾರ್ಕ್ ಮಾಡಿದ್ದಾಯ್ತು. ಹೋಗಿ ಎಂಟ್ರಿ ಮಾಡಿಸ್ ಬನ್ನಿ. ನಿನ್ನೆ ಯಾರೂ ಬಂದಿಲ್ಲ ಮ್ಯಾನೇಜರ್ಗಳು. ವಾಚ್ಮನ್ ಹತ್ರ ಎಂಟ್ರಿ ಮಾಡಿಸಿ ಬಂದೆ. ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿ, ಇನ್ನು ಒಂಬತ್ತು ಒಂಬತ್ತುವರೆಗೆ ಬರ್ತಾರೆ. ಇದೆ ನಮ್ಮ ದುರ್ಗದ ಭಾರತ್ ಬೆಂಜ್ ಶೋರೂಮ್. ನಮ್ಮದು ಸಲಗ ಇಲ್ಲೇ ಡೆಲಿವರಿ ತಗೊಂಡಿದ್ದು, ಇದು ಬೆಂಗಳೂರಲ್ಲಿ ಆಗಿದ್ದಿದ್ದು. ನಮ್ಮ ಸಲಗ ಮಾತ್ರ ಇದೇ ಶೋರೂಮ್ ಮುಂದೆನೇ ಡೆಲಿವರಿ ತಗೊಂಡಿದ್ದು ಎರಡು ಗಾಡಿ. ವೆಯ್ಟ್ ಮಾಡೋಣ ಬನ್ನಿ, ಗಾಡೀಲಿ ಕೂತ್ಕೊಂಡು ಏನು ಮಾಡ್ತೀರಾ ಸುಮ್ಮನೆ. ನಮ್ಮ ಗಾಡಿ ಸರ್ವಿಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ಚೆಕ್ ಮಾಡಿದ್ರೆ ಬಲ್ಪ್ ಹೋಗಿದ್ದು. ಬಲ್ಪ್ ಹಾಕಿ ಅಂತ ಹೇಳಿದ್ರೆ ಬಲ್ಪ್ ಹಾಕಿದ್ರು ಲೈಟ್ ಆನ್ ಆಗ್ತಾ ಇಲ್ಲ. ಹಂಗಾಗಿ ಡ್ಯಾಶ್ ಬೋರ್ಡ್ ಎಲ್ಲ ಬಿಚ್ಕೊಂಡಿದ್ದಾರೆ. wiring ಚೆಕ್ ಮಾಡ್ತಾ ಇದ್ದಾರೆ. wiring ಏನೋ ಫಾಲ್ಟ್ ಆಗೈತೆ ಏನು ಅಂತಂದೇ ಗೊತ್ತಾಗ್ತಾ ಇಲ್ಲ. ಎಷ್ಟು ಹುಡುಕಿದ್ರೂ ಗೊತ್ತಾಗ್ತಾ ಇಲ್ಲ ಗಾಡಿದು ಏನಾಗೈತೆ, ಏನು ಫಾಲ್ಟ್ ಆಗೈತೆ ಅನ್ನೋದೇ ಸಿಗ್ತಾ ಇಲ್ಲ. ಹುಡುಕ್ಬೇಕು ಏನಾಗೈತೆ ಅನ್ನೋದು ನೋಡ್ಕೊಂಡು ರೆಡಿ ಮಾಡಿಸ್ಕೊಬೇಕು. ಯಾಕಂದರೆ ಲೈಟ್ ಇಂಪಾರ್ಟೆಂಟ್ ಇವಾಗ. ಬೇರೆ ಏನಾನ ಇದ್ರೆ ನಡೆಯುತ್ತೆ, ಹೆಡ್ಲೈಟ್ ಭಾಳ ಇಂಪಾರ್ಟೆಂಟ್ ಗಾಡಿಗೆ. ಹೆಡ್ಲೈಟ್ ಇಲ್ಲ ಅಂದರೆ ಗಾಡಿ ಹೆಂಗೆ ಓಡಿಸ್ತೀರ ರಾತ್ರಿ ಹೊತ್ತು? ಹಾಗಾಗಿ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ, ನೋಡೋಣ, ಇನ್ನು ಲೇಟ್ ಆಗ್ಬೋದು. ಗಾಡಿನ ಶೋರೂಮ್ ಹತ್ರ ಬಿಟ್ಬಿಟ್ಟು ಕಟಿಂಗ್ ಶೇವಿಂಗ್ ಎಲ್ಲ ಮಾಡಿಸ್ಕೊಂಬಂದ್ವಿ. ಸ್ವಲ್ಪ ಬೆಳಗ್ಗೆಯಿಂದ ಸಂಜೆವರೆಗಾದ್ರೂ ಸ್ವಲ್ಪ ಕೆಲಸ ಆಗಿಲ್ಲ, ಲೈಟ್ಸ್ ಬರ್ತಾ ಇಲ್ಲ, ಹೆಡ್ಲೈಟ್ಸು. ಇಷ್ಟು ದಿನ ಒಂದು ವಾರ ಎಲ್ ಇ ಡಿ ಲೈಟೆಲ್ಲ ಹೊಡೆದೆ. ಇವಾಗ L E D light ban ಮಾಡಿರೋ ಕಾರಣದಿಂದ ವೈಟ್ ಲೈಟ್ನ ಮಾಮೂಲಿ ಕಂಪ್ನಿ ಲೈಟ್ನ ರೆಡಿ ಮಾಡಿಸ್ಬೇಕು, ನಾರ್ಮಲ್ ಎಲ್ಲೋ ಲೈಟ್ನ. ಅದು ಏನಾಗಿತ್ತೋ ಏನೋ ಗೊತ್ತಿಲ್ಲ, ಲೈಟಾಗಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಇವಾಗೆಲ್ಲ ರೆಡಿ ಮಾಡಿಸ್ಕೊಂಡು ಹೋಗೋಣ ಅಂತ ಇಲ್ಲೇ ನಿಲ್ಲಿಸಿದ್ವಿ. ಬಟ್ ಅದು wiring ಏನೋ ಪ್ರಾಬ್ಲಮ್ ಆಗೈತೆ, ಗಾಡಿ ಎಷ್ಟು ಹುಡುಕಿದ್ರೂ ಸಿಗ್ತಾನೆ ಇಲ್ಲ, ಏನು ಪ್ರಾಬ್ಲಮ್ ಆಗೈತೆ ಏನು ಅಂತ. ಹಿಂಗಾಗಿ ಇಲ್ಲೇ ಬಿಟ್ಟೋಗಿ ಬೆಳಗ್ಗೆ ಮಾಡಿ ನಿಲ್ಲಿಸ್ತೀವಿ, ನಾಳೆ ಮಧ್ಯಾಹ್ನ ಮೇಲೆ ಬಂದು ತಗೊಂಡೋಗ್ರಿ ಅಂದರು. ಇನ್ನೂ ಒಂದಿನ ಲೇಟ್ ಆಗುತ್ತೋ ಖಾಲಿ ಮಾಡೋದು. ಇವಾಗ ಮನೆಗೆ ಹೋಗಿ ಮನೆಗೆ ರೆಸ್ಟ್ ಮಾಡಿ ನಾಳೆ ಮಧ್ಯಾಹ್ನ ಮೇಲೆ ಬಂದ್ಬಿಟ್ಟು ಗಾಡಿ ಎತ್ಕೊಂಡು ಹೋಗ್ಬೇಕು. ಏನೂ ಮಾಡೋಕ್ಕಾಗಲ್ಲ, ಲೈಟ್ ಇಲ್ಲ ಅಂದರೆ ಸುಮ್ಮನೆ problem. White L E D light ಬಂದು ಪೊಲೀಸರು ಎಲ್ಲಿ ಬೇಕಾದ್ರೂ ಕಿತ್ತಾಕ್ಬೋದು, ಹೇಳೋಕ್ಕಾಗಲ್ಲ. ಅದಕ್ಕೆ ಸಾವಿರ ಎರಡು ಸಾವಿರ ಫೈನ್ ಕೂಡ ಐತೆ. ಇವಾಗ ಫುಲ್ ಸ್ಟ್ರಿಕ್ಟ್ ಮಾಡಿಬಿಟ್ಟಿದ್ದಾರೆ. ನಿನ್ನೆ ನಾವು ಫ್ರೆಂಡ್ ಗಾಡಿ ರಾತ್ರಿ ಹನ್ನೆರಡು ಗಂಟೆಲಿ ಹಿಡಿದ್ಬಿಟ್ಟು ಲೈಟ್ ಕಿತ್ಕೊಂಡಿದ್ದಾರೆ. ಹಾಗಾಗಿ ಆ್ಯಕ್ಚುಲಿ ಸಮಸ್ಯೆ ಏನೋ ಅನ್ನೋದು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಅದ್ರ ಬಗ್ಗೆ ಒಂದು ಸಪ್ರೇಟ್ ವೀಡಿಯೋನ ಮಾಡೋಣಂತೆ. White L E D light ಏನಕ್ಕೆ ಬ್ಯಾನ್ ಮಾಡೋರು, ಏನು ಕತೆ ಅಂತ. ಇವಾಗ ಸದ್ಯಕ್ಕೆ ಗಾಡಿ ಇಲ್ಲೇ ಪಾರ್ಕಿಂಗ್ ಹೋಗ್ಬಿಟ್ಟು ಮನೆಗೆ ಹೋಗ್ಬೇಕು, ಫ್ರೆಶ್ ಆಗಬೇಕು ಫಸ್ಟ್ ಮನೆಗೆ ಹೋಗಿ. ಮಧ್ಯಾಹ್ನ ಕಟಿಂಗ್ ಮಾಡಿಸ್ಕೊಂಬಂದು ಸಂಜೆ ಆದರೂ ಮನೆಗೆ ಹೋಗಿಲ್ಲ, ಇನ್ನು ಹಂಗೆ ಇದ್ದೀನಿ. ಗಾಡಿ ಎತ್ಕೊಂಡು ಹೋಗೋಣ ಅಂತ ಬಂದರೆ ಲೈಟು ಸುಮ್ಮನೆ ಲೈಟ್ ಫಿಟ್ ಮಾಡೋಣ ಅಂತ ಹೇಳಿದೆ. ಬಲ್ಪ್ ಏನೋ ಹಾಕಿದ್ರು, ಬಲ್ಪ್ ಹಾಕಿದ್ಮೇಲೆ ಅದು ಆನೇ ಆಗ್ತಾಯಿಲ್ಲ, ಲೈಟ್ಸ್ ಆನೇ ಆಗ್ತಾಯಿಲ್ಲ. ಅದೊಂದು ಸಮಸ್ಯೆ ಆಗುತ್ತೆ ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ನೋಡೋಣ, ಬೆಳಗ್ಗೆ ರೆಡಿ ಮಾಡಿಸ್ಕೊಂಡು ಒಂದ್ಸರಿ ಹೋದ್ರೆ ಆಯಿತು. ಓಕೆ, ಈ ವ್ಲಾಗು ಚಿಕ್ಕದಾಯಿತು. ಆ್ಯಕ್ಚುಲಿ ವ್ಲಾಗ್ ಮಾಡೋಣ ಅಂತಲೇ ಬಂದಿದ್ದು, ಸ್ವಲ್ಪ ಚಿಕ್ಕದಾಗೋಯ್ತು, ಏನೂ ಮಾಡೋಕ್ಕಾಗಲ್ಲ. ಹತ್ತೇ ನಿಮಿಷ ಆಗಲಿ ಐದೇ ನಿಮಿಷ ಆಗಲಿ ಡೈಲಿ ವ್ಲಾಗ್ಸ್ ಮಾಡಬೇಕು ಮಾಡಬೇಕು ಮಾಡ್ತಾಯಿದ್ದೀನಿ. ಅಡ್ಜಸ್ಟ್ ಮಾಡ್ಕೊಳ್ಳಿ, ಇವತ್ತು ವ್ಲಾಗ್ ಚಿಕ್ಕದಾಯಿತು. ಓಕೆ, ಗಾಡಿ ಇಲ್ಲಿ ಯಾಕೆ ಇವಾಗ ಮನೆಗೆ ಹೋಗೋದು ಅಷ್ಟೇ. ಹಂಗಾಗಿ ವೀಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರೆ ಈ ಥರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾರೆ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.